ಸಾವಿರ ರೂಪಾಯಿ. ಕಿರಾಣ ಅಂಗಡಿ ಬಾಕಿ 3000 ರೂಪಾಯಿ ಐತಿ.
ನೋಡುವ ಕಿರಾಣಿ ಬ್ಯಾಗಿನ ನಾನು ಹೇಳಿ ದೊಡ್ಡ ಕೈ ತಗೊಂಡು.
ಏಯ್! ಚೀಮರ್ಗೇಡಿ ಹಡ್ದಾಳ ಅಂತೇಳ ನೀನ.
ಹಳದ ಮೇಲೆ ದೊಡ್ಡ ಆಗದನ?
ನೀ ಏನ್ ಕಬರ್ಗೇಡಿಪ್ಪ ಬಂತು ನೀನು.
ದೊಡ್ಡ ಪೇರ್ಬಿದ ದ್ರಾಕ್ಷಿ ಗೋಡಂಬಿ ತುತ್ತಿ ಒಬ್ಬರು ಇವನಂತ ಮಂಗ್ಯನ ಮಗ.
ಟೋಟಲ್ ಲೆಕ್ಕ ಮಾಡಿದ್ರೆ 15,088 ರೂಪಾಯಿ ನಿನ್ನ ಬಾಕಿ.
ಹಾ.
ಗುಂಡಣ್ಣ, ಇದೆಲ್ಲ ಸುಳ್ಳು ಲೆಕ್ಕಪ್ಪ, ಸುಳ್ಳು ಲೆಕ್ಕ.
ಹಾ, ಸುಳ್ಳು ಲೆಕ್ಕಪ್ಪ, ಬುಕ್ ಮುಚ್ಚಿಟ್ಟ ಮೂಡೈತೆಪ್ಪ.
ಏನು ಮಾತಾಡ್ತೀವ ಬೀರಣ್ಣ? ನಾವು ಸುಳ್ಳು ಲೆಕ್ಕ ಬರಂಗಿಲ್ಲ. ಸುಳ್ಳು ಲೆಕ್ಕ ಯಾವ ಬರಿತಾನ ಅವ ಕಳ್ಳ ನಾಯಿ ಇದ್ದಂಗ.
ಯಾರೇ ಮಗ?
ಯಾವ ಬರ್ದವ?
ನನ್ನ ಕಡೆ ಕೈ ಮಾಡ್ತಾನೆ ಹೇಳ.
ನಾವು ಬರೋಬ್ಬರಿ ಬರ್ದೀವಿ ಅಂತ ಹೇಳಿ ನಾವಾಗ. ನೋಡಪ್ಪ, ದುಡ್ಡು ಕೊಡು, ಮನಿ ಬಿಡಿಸ್ಕೊ. ರೊಕ್ಕಿಲ್ಲ ಅಲ್ಲ ಅವನ್ ಭೇಟಿಯಾಗ ಅಪ್ಪನ ಹತ್ರ ಕೆಲಸ ಆಗಲ್ಲ, ಹೋಗು.
ಇಸ್ಕೊಳ್ಳೋ ಮುಂದೆ ಬೆಲ್ಲದಂತ ಮಾತು ಮಾತಾಡೋದು ಇಸ್ಕೊಂಡು ಹೋಗೋರ ಮಕ್ಕಳು ಕೊಡ್ಬೇಕಾದ್ರೆ ಎಲ್ಲಿ ಹೋದ್ಯವ?
ಅಲ್ಲೇ.
ಸಂದವಾರ.
ಯಾಕ್ಲೆ ಬೀರ ಕಿವ್ಯಾಗ ಬಾಂಬ್ ಹಾಕಂಗ್ ಮಾಡ್ದಲ್ಲ? ಅಲ್ಲಲ್ಲ ಬೀರ, ನನ್ ಮಾತೇನ್ ಕೇಳ್ತಾನ? ನಾನೇನು ಮಾಡ್ಕೊಂಡು ಹೇಳ್ತೇನೆ ಮಾತು ಕೇಳ್ತಾನ? ನಾನು ಓ
ಮಗನ ಲೇ, ರೊಕ್ಕದ ವಿಷಯದಾಗ ಯಾ ಹರಿಬ್ರಹ್ಮದ ಹಿಡಿದು ಕೇಳೋ ಮಗ ಅಲ್ಲ. ಎಲ್ಲೆಲ್ಲಿ ಗಿಡ ಐತಿಲ್ಲ ಮಗನ ಉಳಿಸಿ ಮಗ ಕೊಡಾಕ. ಏ ಅವನು ಅವನಿಗೆ ಕೇಳಿದ್ರು, ಏ ಅವ್ರು ಸಾಮಾನೆಲ್ಲ ಹೊರಗೆ ಹೋಗೋದು, ಆ ಮನೆ ನಮ್ಮ ಹೆಸರು ಕಬ್ಜೆ ತೊಗೊಂಡಿರಪ್ಪ.
ಮಾವ, ಸಾಮಾನ್ ಏನದ ಮನ್ಯಾಗ? ನಾಲ್ಕು ಹುಡುಗರು, ಹಸೆ ಬಾಣತಿ, ಎಲ್ಲಾರು ಮನೆಯಿಂದ ಹೊರಗಾಕಿ ಮನೆಗೆ ಜೋಡಿ ಕಿಲಿ ಹಾಕಿನಿ.
ಹೌದ್ರಿ ಅಪ್ಪ, ಹೌದ್ರಿ ಅಪ್ಪ, ಬಹಾದೂರ್ ಕಾರ್ಕೂನ ಅನ್ಬೇಕು ನೀನು ನೋಡ.
ಏನು ಹಲ್ಲು ಕಿಸಿತೀಯೋ? ಸಣ್ಣ ಸಣ್ಣ ಹುಡುಗರು ಅಳ ನೋಡಿದ್ರ ಸಂಕಟ ಆಕತಿ ಮಾವ. ಆದ್ರೆ ಏನು ಮಾಡುದು? ಯಮನ ಕೈಯಾಗ ದೂತ ನಂಗ ನಿನ್ನ ಕೈಯಾಗ ನೌಕರಿ ತರ ನಾನು ಕರ್ಮ ಕಟ್ಕೊಂತೀನಿ.
ಏ ಆ ಧರ್ಮ ಕರೆದ ವಿಚಾರ ನಿನ್ನ ತಲೆಯಾಗ ಯಾಕೆ ಬಂದಲ್ಲ ಮಗನ? ಹೀಟ್ ಹೆಚ್ಚಾಗಿ ತಲೆ ಪ್ರೆಷರ್ ಪದರ ಹಾಕು.
ನಮ್ಮ ಮನೆ ಹಾಳಾಯ್ತಪ್ಪ, ನಮ್ಮ ಮನೆ ಹಾಳಾಯ್ತು.
ಏನಾಯ್ತುವಾ, ಏನಾಯ್ತು?
ಈ ಶೆಟ್ರಾಳುಗಳು ಬಂದು ನಮ್ಮನ್ನೆಲ್ಲ ಮನೆಯಿಂದ ಹೊರಗಾಕಿ ಕೀಲಿ ಹಾಕಿದ್ರಪ್ಪ. ಅವ್ವ ಮೊದಲೇ ಬೇರೆಯವಳು, ತಂಡ್ಯಾಗ ಗದ ಗದ ನಡುಗಿ ಸತ್ತ ಹೋದ್ಲಪ್ಪ.
ಗದ ಗದ ನಡಿಗಿ.
ಶೆಟ್ಟಿ, ಆ ಬೀರನ್ ಸತ್ವತ್ ನೋಡ.
ಸಾಯಿ ಬಿಡ, ಹೊಸದಾಗಿ ಎರಡನೇ ನಡೀತಿದ್ಲಾಕಿ.
ಶೆಟ್ರ, ಈಗಲಾದ್ರೂ ಸಮಾಧಾನವಾಯ್ತೇ ನಿಮಗೆ? ನಿಮ್ಮ ಹಣದಾಸೆಗಾಗಿ ನನ್ನ ಹೆಂಡತಿ ಬಲಿಯಾದರೆ ಈಗಲಾದರೂ ತುಂಬಿತೇ ನಿಮ್ಮ ಸ್ವಾರ್ಥದ ಒಡಲು?
ಮಗ ಏನ ತುಂಬಿದ್ರಲ್ಲ ಮಗನ?
ಅವ ಹೇಳಿದ್ದು.
ಏ ನಿಮ್ಮ ನಾನು ಕೂತಿಲ್ಲ ಮಗನ. ಏ ನಡಿ, ಹೆಣವರ ಪ್ರಸಂಗ ನಾಮಕ್ ಬಂದಿತ್ತು, ಮನೆಗೆ ಹೋಗ್ ನಡಿ.
ಗುಂಡಣ್ಣ, ಸಮಾಧಾನ ಮಾಡ್ಕೊಳ್ಳಪ್ಪ. ಕಟ್ಟಿನ ಕೈಯಾಗ ಸಿಕ್ಕ ಕುರಿ, ನಮ್ಮ ಮಾವನ ಕೈಯಾಗ ಸಿಕ್ಕ ಸಾಲಗಾರರು ಎರಡೂ ಒಂದ. ಸಾಯ್ದು ಹೊರತು ಗತಿಲ್ಲ. ನನ್ನಿಂದ ಏನು ಸಹಾಯ ಆಗಲ್ಲ, ದಯವಿಟ್ಟು ಕ್ಷಮಿಸ್ಬಿಡಪ್ಪ. ಬರ್ತೀನಿ.
ಮಗಳೇ ನಾಗು, ನೀವು ಇನ್ನು ಪರದೇಶಿ ಆದ್ರಿವ, ಇನ್ನು ಯಾರಿಗೆ ಅವ್ವ ಅಂತ ಕರಿತೀರಿವ ನೀವು?
ವೀರಣ್ಣ, ಯಾಕೆ ವೀರಣ್ಣ, ಯಾಕೆ ಅಳ್ತಾ ಇದ್ದೀಯ? ಏನಾಯ್ತು ವೀರಣ್ಣ?
ಬಲವಂತನವ್ರೆ, ಏನಂತ ಹೇಳಿಲ್ರಿ ನನ್ನ ದುರ್ದಶೆಯನ್ನು. ನಾನು ಶಿವಮಾರ ಶೆಟ್ರ ಹತ್ರ 1500 ರೂಪಾಯಿ ಸಾಲ ಮಾಡಿದ್ದೇನೆ.
ಹೌದಾ?
ಅದು ಕೊಡೋದು ಸ್ವಲ್ಪ ತಡ ಆದದಕ್ಕೆ ಅವರು ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಹಚ್ಚಿ 15,000 ರೂಪಾಯಿ ಮಾಡ್ಯಾರ. ಇಂದಿಲ್ಲ ನಾಳೆ ಕೊಡ್ತೀನಿ ಅಂದದ್ದಕ್ಕೆ ಈಗಲೇ ಬೇಕು ಅಂತ ತಮ್ಮ ಆಳುಗಳನ್ನು ಕಳಿಸಿ ನಮ್ಮನ್ನ ಮನೆಯಿಂದ ಹೊರಗೆ ಹಾಕಿಬಿಟ್ರಪ್ಪ. ಮೊದಲೇ ಹಸಿ ಬಾಣತಿ ನನ್ನ ಹೆಂಡತಿ ತಂಡ್ಯಾಗ ಗಡಗಡ ನಡಿಗಿ
ನಡಿಗೆ
ತಂಡ್ಯಾಗ ಗಡಗಡ ನಡಿಗಿ ಸತ್ತು ಹೋದಡ್ರಪ್ಪ.
ಅಯ್ಯೋ ಪಾಪ, ಶ್ರೀಮಂತರ ದೌರ್ಜನ್ಯಕ್ಕೆ ಬಲಿಯಾಗಿ ಒಬ್ಬ ಬಡಮುತ್ತೈದೆ ಮಣ್ಣು ಪಾಲಾದಳೆ. ಅಯ್ಯೋ ಕಟುಕ ದೇವರೇ, ಇದುವೇ ನಿನ್ನ ದಯಾದೃಷ್ಟಿ, ಇದುವೇ ನಿನ್ನ ಸಮತಾಭಾವನೆ. ಒಂದೆಡೆ ಶ್ರೀಮಂತರ ದಬ್ಬಾಳಿಕೆಗೆ ಸಿಲುಕಿ ಸಾವು ನೋವುಗಳಲ್ಲಿ ಬಿದ್ದು ಒದ್ದಾಡುತ್ತಿರುವ ಬಡವರ ಆಕ್ರಂದನ, ಮತ್ತೊಂದೆಡೆ ಬಡವರ ರಕ್ತ ಹೀರಿ ನಕ್ಕು ನಲಿದು ಕೇಕೆ ಹಾಕುತ್ತಿರುವ ಶ್ರೀಮಂತರ ಚಕ್ಕಂದನ. ದೇವ, ಬಡವ ಬಲ್ಲಿದರೆಲ್ಲರೂ ನಿನ್ನ ಮಕ್ಕಳಾಗಿರುವಾಗ ಬಡವರ ಮೇಲೆ ನಿನ್ನ ಮತ್ಸರದ ಭಾವನೆ. ಉಪಾಯವಿಲ್ಲ ವೀರಣ್ಣ, ನೀನು ನನಗೆ ಮೊದಲೇ ಈ ವಿಷಯ ತಿಳಿಸಿದ್ರೆ ನಾನಾದ್ರೂ ನಿನಗೆ ಹಣದ ಸಹಾಯ ಮಾಡುತ್ತಿದ್ದೆ. ಈ ವಿಷಯದಲ್ಲಿ ನೀನು ತಪ್ಪು ಮಾಡಿಬಿಟ್ಟೆ ವೀರಣ್ಣ, ತಪ್ಪು ಮಾಡಿಬಿಟ್ಟೆ.
ಬಲವಂತನವ್ರೆ, ಈ ಹಿಂದೆ ನೀವು ನನಗೆ ಸಾಕಷ್ಟು ಸಹಾಯ ಮಾಡಿದಿರಿ. ಇದು ಅಲ್ದ ನನ್ನ ಹೆಂಡತಿ ಹೇಳಿದ್ಲು, ನೀನು ಪದೇ ಪದೇ ಹೋಗಿ ಬಲವಂತನವ್ರನ್ನ ಕಾಡಬೇಡ ಅಂತ. ಹೀಗಾಗಿ ನಾನು ನಿಮ್ಮ ಹತ್ರ ಬರ್ಲಿಲ್ರಪ್ಪ.
ಹೌದು ವೀರಣ್ಣ, ನಿನ್ನ ಹೆಂಡತಿ ಭೂಮುತಿಕದ ಹೆಣ್ಣು ಮಗಳು, ಪರರಿಗೆ ತೊಂದರೆ ಕೊಡುವ ಜೀವ ಅವಳದಲ್ಲ. ಮುಖ್ಯ ನೀನು ದುರ್ದೈವಿ, ನಿನ್ನ ಮಕ್ಕಳು ದುರ್ದೈವಿಗಳು. ಬಾರದು ಬಪ್ಪದು ಒಪ್ಪದು ತಪ್ಪದು ಎಂಬ ಆರ್ಯವಾಣಿಯಂತೆ ಯಾರಿಗೆ ಯಾವ ವೇಳೆಯಲ್ಲಿ ಏನು ಘಟಿಸಬೇಕು ಅದೆಲ್ಲ ಘಟಿಸುತ್ತದೆ. ಕಣೆ, ನಿನ್ನ ರೋಧನದಿಂದ ಆ ಮಕ್ಕಳು ಗಾಬರಿಗೊಳ್ತಾರೆ. ಮೊದಲು ಆ ಮುತ್ತೈದೆ ಅಂತ್ಯ ಸಂಸ್ಕಾರ ಮುಗಿಸೋಣ ಬಾರಪ್ಪ.